ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೇನೆ. ಏನಂದ್ರೆ ಅಡಿಕೆ ಪುಡಿ. ಫಂಕ್ಷನ್ ಒಳಗೆಲ್ಲ ಕೊಡ್ತಾರಲ್ಲ ಅಡಿಕೆ ಪುಡಿ, ನಾವು ಯಾವ ರೀತಿ ಮಾಡ್ತೀವಿ ಅಂಥೇಳಿ ತೋರಿಸ್ತೀನಿ ಬರ್ರಿ. ನೋಡಿರಿ, ಫಸ್ಟಿಗೆ ಒಂದು ಬಟ್ಟಲ್ ಒಳಗೆ ಲವಂಗ ಯಾಲಕ್ಕಿ ತೊಗೊಂಡೇನಿ, ಒಂದು ಹದಿನೈದರಿಂದ ಇಪ್ಪತ್ತು ತೊಗೊಂಡೇನಿ. ಒಂದು ಚಮಚದಷ್ಟು ಅಜ್ವಾಯಿನ್ ತೊಗೊಂಡೇನಿ. ಒಂದು ಬಟ್ಲ ಅಡಿಕೆ ತೊಗೊಂಡಿದ್ದೀನಿ, ಒಂದು ಬಟ್ಲ ಬಡೆ ಸೊಪ್ಪು, ಆಮೇಲೆ ಅರ್ಧ ಬಟ್ಲದಷ್ಟು ಒಣ ಕೊಬ್ಬರಿ ತೊಗೊಂಡೇನಿ. ಅಡಿಕೆ ಮತ್ತು ಬ ಬಡೆ ಸೊಪ್ಪು ಏನಿರ್ತದಲ್ಲ, ನೀವು ಎಷ್ಟು ಬೇಕಾದರೂ ಅಷ್ಟು ಹಾಕ್ಬೋದು. ಈಗ ನಾನು ಅಡಿಕೆ ಪ್ರಮಾಣ ಒಂದು ಸ್ವಲ್ಪ ಇಟ್ಟಿದ್ದೀನಿ, ಬಡೆ ಸೊಪ್ಪು ಪ್ರಮಾಣ ಅದರಿಂದ ಎರಡು ಪಟ್ಟು ಅಷ್ಟು ಇಟ್ಟೀನಿ. ಅಂದರೆ ಈಗ ನಿಮ್ಗೆ ತೋರಿಸಿದ್ದು ಒಂದು ಬಟ್ಲ, ಆದ್ರೆ ಹಾಕೋ ಮುಂದೆ ಎರಡು ಬಟ್ಲ ಹಾಕ್ತೀನಿ. ಈಗ ಇದು ನೋಡಿರಿ, ಚಮನ್ ತೊಗೊಂಡೇನಿ, ಅದ್ರ ಹೆಸರು ರಸವ ಅಂಥೇಳಿ, ಸ್ನೋ ಪಿಯರ್ ರಸವ ಅಂತ ಆ ಬ್ರ್ಯಾಂಡ್ ಇರೋ ಚಮನ್ ಕೂಡ ಇದಕ್ಕೆ ಹಾಕ್ತೀನಿ. ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ ಅದ, ಅದನ್ನು ನೀವು ವೀಡಿಯೋ ನೋಡ್ತಾ ಹೋಗ್ರಿ, ಗೊತ್ತಾಗ್ತದೆ ನಾ ಏನೇನು ಹಾಕ್ತೀನಿ ಅಂತ. ನಾ ಏನು ಇದು ಅಡಿಕೆ ಪುಡಿ ನಿಮಗೆ ತೋರಿಸ್ತೀನಲ್ಲ, ಇದು ನೀವು ಒಂದು ತಿಂಗಳಕ್ಕಿಂತ ಹೆಚ್ಚು ಸ್ಟಾಕ್ ಮಾಡಿ ಇಟ್ಕೋಬೋದು. ಮಾಡಿ ಇಟ್ಕೊಂಡ್ರೆ ಬೇಕಾದಂಗೆ ಚಲೋ ಉಳಿತದ. ಈಗ ನೋಡ್ರಿ, ಫಸ್ಟು ಒಂದು ಚಮಚ ತುಪ್ಪ ಹಾಕಿ ಅಡಿಕೆ ಪುಡಿನ ಹುರ್ಕೊಳ್ಳೋಣ. ಹುರ್ಕೊಳ್ಳೋದು ಅಂದರೆ ಹೆಂಗೆ, ಬಿಸಿ ಆಗಬೇಕು. ತುಪ್ಪ ಹಾಕಿದ ಮೇಲೆ ಹುರಿಲಿಕ್ಕಿಟ್ಟಾಗ ಅದು ಘಮ ಘಮ ವಾಸನೆ ಬರ್ತದೆ. ಆಮೇಲೆ ಬರೀ ಬಿಸಿ ಆಗಬೇಕು, ಚೆನ್ನಾಗಿ ಬಿಸಿ ಆಗಬೇಕು. ಕೆಂಪು ಹುರಿಯೋದು ಅಥವಾ ಹೊಗೆ ಬರೋದು ಹಿಂಗೆ ಏನೂ ಇರಂಗಿಲ್ಲ ಇದ್ರಾಗ. ಚೆನ್ನಾಗಿ ಬಿಸಿ ಆಗಬೇಕು, ಅದೇ ಒಂದೇ ಇದ್ರದ್ದು ಕೊರತಾಗ್ತದೆ. ನೀವು ಹೆಚ್ಚು ಹುರಿದ್ರೆ ಸ್ವಲ್ಪ ಹಾರ್ಡ್ನೂ ಆಗ್ತದೆ, ಕಹಿ ಅಂಶ ಬಂದುಬಿಡ್ತದೆ. ಹಾಗಾಗಿ ನೋಡಿ ಒಂದು ಸ್ವಲ್ಪ ಸಣ್ಣ ಉರಿ ಒಳಗಿಟ್ಟೆ ಹುರಿಬೇಕಾಗ್ತದೆ. ಈಗ ನೋಡಿರಿ, ರೆಡಿ ಆಯಿತು. ಈಗ ಫಸ್ಟು ಲವಂಗ ಮತ್ತು ಏಲಕ್ಕಿನ ಹುರ್ಕೊಂಬಿಡೋಣ ಅಂತ. ಕೆಲವೊಬ್ರು ಗಸಿ ಗಸಿ ಕೂಡ ಹಾಕ್ತಾರೆ, ಅದನ್ನು ಹಾಕ್ಬೋದು, ಟೇಸ್ಟಿಯಾಗಿರ್ತದೆ ಅಡಿಕೆ ಪುಡಿಗೆ. ಸಣ್ಣ ಉರಿ ಒಳಗಿಟ್ಟೆ ಎಲ್ಲನೂ ಹುರಿದು ತಗೋ ತೊಗೋತೇನೆ. ಆಮೇಲೆ ಅಡಿಕೆ ನಾನು ಹಾಲು ಅಡಿಕೆ ತೊಗೊಂಡೇನಿ, ಹಾಲು ಅಡಿಕೆ ಪುಡಿ ತೊಗೊಂಡೇನಿ. ಅಂದರೆ ನಿಮಗೆ ಟೇಸ್ಟಿ ಆಗ್ತದೆ ಅಡಿಕೆ ಪುಡಿ. ಲವಂಗ ಮತ್ತು ಯಾಲಕ್ಕಿ ಹುರಿದು ತೆಗೆದ್ಮೇಲೆ ಅಜ್ವಾಯಿನ್ ಹುರಿದು ತೆಗಿಲತ್ತೀನಿ, ಅದನ್ನು ಒಂದು ಚಮಚದಷ್ಟು ಹಾಕಿದ್ದೀನಿ. ಒಂದು ಬಟ್ಲ ಅಡಿಕೆ ಇತ್ತಂದ್ರೆ ಒಂದು ಬಟ್ ಒಂದು ಚಮಚ ಅಜ್ವಾನ್ ತೊಗೋಬೇಕು. ಅರ್ಧ ಬಟ್ಲ ಒಣ ಕೊಬ್ಬರಿ ತೊಗೊಂಡೇನಿ. ಒಣ ಕೊಬ್ಬರಿನೂ ಕೂಡ ನೀವು ಒಂದು ಅರ್ಧ ಬಟ್ಲ, ಅದಕ್ಕೆ ಸ್ವಲ್ಪ ಹೆಚ್ಚು ಕೂಡ ಹಾಕ್ಬೋದು. ಆಮೇಲೆ ಒಣ ಕೊಬ್ಬರಿನ ಈ ರೀತಿ ಹುರಿದು ಹಾಕಿದರೆ ನಿಮಗೆ ಅಡಿಕೆ ಪುಡಿ ಒಂದು ತಿಂಗಳ ತನಕ ಚೆನ್ನಾಗಿ ಸ್ಟೋರ್ ಮಾಡಿಟ್ಕೊಂಡ್ರೆ ಉಳಿತದೆ. ಇಲ್ಲಾಂದರೆ ಬೇಗ ವಾಸನೆ ಆಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ಹುರಿಬೇಕಾಗ್ತದೆ, ಸಣ್ಣ ಉರಿ ಒಳಗಿಟ್ಟು ಕೆಂಪಗಾಗೋವರೆಗೂ ಹುರ್ದು ತೆಗ್ಕೋಬೇಕು. ಈಗ ಏನು ಮಾಡ್ತೀನಿ, ಬಡೆ ಸೊಪ್ಪು ಹುರಿಲಿಕತ್ತೀನಿ. ನಾನು ಒಂದು ಬಟ್ಲ ಅಡಿಕೆ ಪುಡಿ ತೊಗೊಂಡ್ರೆ ಎರಡು ಬಟ್ಲ ಬಡೆ ಸೊಪ್ಪು ತೊಗೊಂಡೇನಿ.
ಇದನ್ನು ಚೆನ್ನಾಗಿ ಸಣ್ಣ ಉರಿ ಒಳಗೆ ಹುರಿಬೇಕು. ನೋಡಿರಿ, ಕೆಂಪಗಾಗಬೇಕಿದು, ಬೆಳ್ಳಗಿರ್ತದೆ. ಆಮೇಲೆ ಘಮ ಘಮ ವಾಸನೆ ಬರ್ತದೆ ಹುರಿಯೋ ಮುಂದೆ. ತುಪ್ಪ ಏನು ಹಾಕಬೇಕಂತಿಲ್ಲ, ಅಡಿಕೆ ಪುರಿ ಹುರಿಯೋ ಮುಂದೆ ಅಷ್ಟೇ ತುಪ್ಪ ಹಾಕೋದಿರ್ತದೆ. ಅದು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಿದ್ದೆ. ಇದಕ್ಕೇನಿಲ್ಲ, ನೀವು ಡ್ರೈ ಆಗಿ ಹುರಿಯೋದು ಇದನ್ನು. ಇದ್ರೊಳಗೆ ಡ್ರೈ ಪಾನ್ ಕೂಡ ಮಾಡ್ಬೋದು. ನಿಮ್ಗೆ ಅದು ಹೆಂಗೆ ಮಾಡೋದು ಅಂತ ಬೇಕಂದ್ರೆ ನಂಗೆ ಕಮೆಂಟ್ನಲ್ಲಿ ಬರೀರಿ, ತೋರಿಸ್ಕೊಡ್ತೇನೆ. ಇದ್ರೊಳಗೆ ವೀಳ್ಯದೆಲೆ ಕೂಡ ಹಾಕಿ ಅಡಿಕೆ ಪುಡಿನ ಮಾಡ್ಬೋದು. ಅದನ್ನು ಹೆಂಗೆ ಮಾಡ್ಬೇಕು ಅನ್ನೋದು ಬೇಕಂದ್ರೆ ಕಮೆಂಟ್ ಒಳಗೆ ಬರೀರಿ, ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಈಗ ನೋಡಿರಿ, ಏನು ಯಾಲಕ್ಕಿ ಮತ್ತು ಲವಂಗ ಏನು ಹುರಿದಿಟ್ಕೊಂಡಿದ್ದೆ, ಅದ್ರೊಳಗೆ ಒಂದು ಚಮಚ ಸಕ್ಕರೆ ಹಾಕಿ ಪೌಡರ್ ಮಾಡಿಕೊಂಡೆ. ಯಾಕಂದ್ರೆ ಅಡಿಕೆ ಪುಡಿ ಮಾಡೋ ಮುಂದೆ ಸಕ್ಕರೆ ಪುಡಿ ಕೂಡ ಬೇಕಾಗ್ತದೆ. ಹಿಂಗಾಗಿ ಮಿಕ್ಸಿಗೆ ಹಾಕೋ ಮುಂದೆ ಲವಂಗ, ಯಾಲಕ್ಕಿ, ಸಕ್ಕರೆ ಹಾಕಿ ಪೂರ ನೈಸಾಗಿ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟೇನಿ. ಅಜ್ವಾನ ಏನು ಹುರಿದಿದ್ನಲ್ಲ ಅದನ್ನು ಕೂಡ ಹಾಕಿದ್ದೀನಿ. ಒಣ ಕೊಬ್ಬರಿ ಹಾಕಿದ್ದೆ ಇದಕ್ಕೆ. ಚೆನ್ನಾಗಿ ಘಮ್ಮಗೆ ಬರೋ ಹಂಗೆ ಸಣ್ಣ ಉರಿ ಒಳಗೆ ಒಣ ಕೊಬ್ಬರಿ ಹುರಿದು ಹುರಿದು ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ಏನು ಮಾಡ್ತೀನಿ, ಒಂದು ಸ್ವಲ್ಪ ಮಿಕ್ಸಿಗೆ ನಾನು ಅಡಿಕೆನ ಹಾಕ್ತೇನೆ. ಯಾಕಂದರೆ ಇವೊಂದು ಸ್ವಲ್ಪ ದೊಡ್ಡ ಹಳಕೆ ಅನ್ನಿಸ್ತದೆ. ಅದಕ್ಕೆ ಒಂದು ಹೆಂಗಂದ್ರೆ ವಿಪ್ ಅಂತಿರ್ತದಲ್ಲ, ಅದರಲ್ಲೇ ನಾವು ಮಿಕ್ಸಿ ಮಾಡಬೇಕಾಗ್ತದೆ. ಒಂದು ನಂಬರ್ ಇಡ್ಲಿಕ್ಕೆ ಹೋಗಬೇಡ್ರಿ, ವಿಪ್ ಒಳಗೆ ಎಷ್ಟಾಗ್ತದೋ ಒಂದು ಸೆಕೆಂಡಷ್ಟು ಮಾಡಬೇಕು ಮಿಕ್ಸಿ. ಅಂದಾಗ ನಿಮ್ಗೆ ಈ ರೀತಿ ಸಿಗ್ತದೆ. ಹಿಂಗಿರ್ಬೇಕು ಅಡಿಕೆ ಪುಡಿ. ಅಂದರೆ ನಿಮ್ಗೆ ಈಡೂ ಆಗ್ತದೆ, ಜಾಸ್ತಿನೂ ಆಗ್ತದೆ. ಆಮೇಲೆ ತಿನ್ಲಿಕ್ಕೂ ನಿಮಗೆ ಬಾಯಿ ಒಳಗೆ ಅಡಿಕೆದು ದೊಡ್ಡ ದೊಡ್ಡ ಕಾಳು ಬರೋಂಗಿಲ್ಲ, ಚೆನ್ನಾಗಾಗ್ತದೆ ಅಡಿಕೆ ಪುಡಿ ಈ ರೀತಿ ಮಾಡಿಟ್ಕೊಂಡ್ರೆ. ಈಗ ಇದನ್ನು ಒಂದ್ಸಲ ಚೆನ್ನಾಗಿ ಕಲಸ್ಕೊಂಬಿಡೋಣಂತ. ನಾವು ಈ ರೀತಿ ಅಡಿಕೆ ಪುಡಿನ ಹಬ್ಬ ಒಳಗೆ ಅಥವಾ ಹಿಂಗೆ ನಾಲ್ಕು ಮಂದಿ ಗೆಟ್ ಟುಗೆದರ್ ಅಂತ ಸೇರ್ತೀವಲ್ಲ ಆ ಟೈಮ್ನಲ್ಲಿ, ಅಥವಾ ಮನೆಯೊಳಗೆ ಬೇಕಂದಾಗ ಕೂಡ ನಾವು ಮಾಡಿಟ್ಕೋಬೋದು. ಒಂದು ತಿಂಗಳಾದರೂ ಏನೂ ಆಗಂಗಿಲ್ಲ, ಸೂಪರಾಗಿರುವಂಥ ಅಡಿಕೆ ಪುಡಿ ಇರ್ತದೆ. ಈಗ ನೋಡಿರಿ, ಬರೀ ಅಡಿಕೆ ಜಾಸ್ತಿ ಇತ್ತಂದ್ರೆ ನಮಗೆ ತಿನ್ನಲಿಕ್ಕೆ ಬೇಡ ಅಂದ್ಕೊಂಡು ನಾನೇನು ಮಾಡಿದೆ, ಜಾಸ್ತಿ ಬಡೆ ಸೊಪ್ಪು ಮಿಕ್ಸ್ ಮಾಡ್ತೇನೆ ಇದಕ್ಕೆ. ಈಗ ನೋಡಿರಿ, ಚಮನ್ ಹಾಕ್ತಿದ್ದೀನಿ. ಚಮನ್ ಎಲ್ಲ ಹುರಿಯೋದಾಗಿ ಎಲ್ಲ ಆಗಿ ಆರಬೇಕಿದು. ಅಷ್ಟು ಸಾಮಾನು ಆರಿದ ಮೇಲೆ ಇದನ್ನು ಕಲಿಸ್ತೀವಲ್ಲ, ಆವಾಗ ಒಂದು ಕಾಲು ಚಮಚದಕ್ಕಿಂತ ಕಮ್ಮಿ ಚಮನ್ ಹಾಕ್ತಿದ್ದೀನಿ. ಒಂದು ಎರಡು ಚಿಟಿಗೆಯಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿದರೆ ಏನಾಗ್ತದೆ, ನಿಮಗೆ ಎಲ್ಲ ಟೇಸ್ಟ್ ಎನ್ಹಾನ್ಸ್ ಆಗ್ತದೆ, ಚೆಂದಾಗಿ ಫ್ಲೇವರ್ ನಿಮಗೆಲ್ಲ ಸಿಗ್ತದೆ. ನೋಡಿರಿ, ಸೂಪರಾಗಿರುವಂಥ ಅಡಿಕೆ ಪುಡಿ ರೆಡಿ ಆಯಿತು. ನಾವು ಇದನ್ನು ಮದುವೆ ಫಂಕ್ಷನ್ ಒಳಗೆ ಅಥವಾ ಏನಾದರೂ ಕಾರ್ಯಕ್ರಮಗಳಿದ್ದಾಗ ಅಥವಾ ಗೆಟ್ ಟುಗೆದರ್ ಇದ್ದಾಗ ನಾವು ಈ ರೀತಿ ಅಡಿಕೆ ಪುಡಿ ಮಾಡ್ತೀವಿ. ಇದು ನೀವು ಒಂದು ತಿಂಗಳ ಅಥವಾ ಹೆಚ್ಚು ಕೂಡ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಸೂಪರ್ ಆ್ಯಂಡ್ ಯೂನಿಕ್ ಆಗಿರುವಂಥ ಟೇಸ್ಟಿಯಾಗಿರುವಂಥ ಅಡಿಕೆ ಪುಡಿ ರೆಡಿ ಆಯಿತು. ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ನಲ್ಲಿ ಬರೀರಿ, ಖುಷಿ ಆಗ್ತದೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನಾನೇನು ಯಾವ್ಯಾವ ರೀತಿ ಅಡುಗೆಗಳನ್ನು ಮಾಡ್ತೀನಿ ನಿಮಗೆ ವೀಡಿಯೋ ಮಾಡಿ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ನಾನು ನಿಮಗೆ ಮುಂದಿನ ವೀಡಿಯೋಂದಿಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಂತೆ. ನಮಸ್ಕಾರ.